Hey guys, welcome back to Updates Bro YouTube channel. So ತುಂಬ ಜನ ಮನೆದು house tour ಮಾಡಿ ತೋರಿಸಿ ಅಂತ ಕೇಳ್ತಾ ಇದ್ದೀನಿ, ನಾನು ಜಪಾನಲ್ಲಿರೋ ಮನೆ ಬಗ್ಗೆ. ಸೊ ಅದಕ್ಕೆ ಇವತ್ತು house tour video ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. So house tour video start ಮಾಡೋಕ್ಕೂ ಮುಂಚೆ ನೀವೇನಾದ್ರು ಈ ಚಾನಲ್ಗೆ ಹೊಸಬ್ರಾಗಿದ್ದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈಗ house tour ಶುರು ಮಾಡೋದಾದರೆ ಮನೆ ಒಳಗಡೆ ತೋರ್ಸೋಕ್ಕಿಂತ ಮುಂಚೆ ಫಸ್ಟು ಮನೆ ಹೊರಗಡೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಮನೆ ಹೊರಗಡೆ ಹೋಗೋಣ. ಹೊರಗಡೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಪಕ್ಕದಲ್ಲೇ ಒಂದು ತುಂಬ ಚೆನ್ನಾಗಿರುವಂಥ ಮರ ಇದೆ. ಆಮೇಲೆ ಮನೆ ಮುಂದೆನೇ ಏನು ಅಂದರೆ ಇಲ್ಲಿ ಗ್ರೀನರೀಸ್ ಇರುತ್ತೆ. ಸೊ ಇದು ತುಂಬ ಹೈಟ್ ಕೂಡ ಬೆಳೆಯುತ್ತೆ. ಆ ಟೈಮಲ್ಲಿ ಕಟ್ ಮಾಡಿರೋದ್ರಿಂದ ಇವಾಗ ತುಂಬ ಚಿಕ್ಕದಾಗಿದೆ, ಬಟ್ ತುಂಬ ಹೈಟ್ ಗಂಟನೂ ಬೆಳೆಯುತ್ತೆ. ಆಮೇಲೆ ಏನು ಅಂದರೆ ಇಲ್ಲಿ ನನ್ನ ಮನೆ ಮುಂದೆನೇ ಈ ಜಪಾನ್ ಮೆಟ್ರೋ ಏನಿದೆ ಅಲ್ಲ, ಅದು ಪಾಸ್ ಆಗೋ ವ್ಯೂ ಇತ್ತು. ಬಟ್ ಈ ಬಿಲ್ಡಿಂಗು ರೀಸೆಂಟಾಗಿ ಕನ್ಸ್ಟ್ರಕ್ಷನ್ ಆಯಿತು. ಸಿಕ್ಸ್ ಟು ಏಯ್ಟ್ ಮಂತ್ ಒಳಗಡೆ ಈ ಬಿಲ್ಡಿಂಗ್ ಕಟ್ಟಿದ್ರು. ನನಗೆ ಆಶ್ಚರ್ಯ ಆಗೋಯಿತು, ಆರು ತಿಂಗಳೊಳಗೆ ಈ ಥರ ಕಟ್ಬೋದಾ ಅಂತ. ಸೊ ಅದಕ್ಕೂ ಮುಂಚೆ ಹೇಗಿತ್ತು ಅಂದರೆ, ನಾನು ಇಲ್ಲೇ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಅಲ್ಲಿ ಮೆಟ್ರೋ ಲೈನ್ ಇದೆ. ಸೊ ಆ ಮೆಟ್ರೋ ಲೈನಲ್ಲಿ ನನಗೆ ಮೆಟ್ರೋ ಹೋಗೋ ವ್ಯೂ ಕಾಣಿಸ್ತಾ ಇತ್ತು. ಸೊ ಎವ್ರಿ ಫೈವ್ ಮಿನಿಟ್ಸ್ ಒಂದು ಮೆಟ್ರೋ ಪಾಸ್ ಆಗ್ತಾ ಇರುತ್ತೆ. ಆ ವ್ಯೂ ಕೂಡ ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನಿಮಗೆ ಆ ಮೆಟ್ರೋ ಪಾಸ್ ಆಗೋ ಒಂದು ವ್ಯೂ ಕೂಡ ತೋರಿಸ್ತೀನಿ, ನೋಡ್ಕೊಂಬನ್ನಿ. ನೆಕ್ಸ್ಟು ಈಗ ಮನೆ ಮನೆ house tour ವಿಷಯಕ್ಕೆ ಬಂದರೆ ನೀವು ನೋಡ್ಬೋದು ಮನೆ ಹೊರಗಡೆ ಡೋರ್ ಹೇಗೆ ಕಾಣಿಸುತ್ತೆ ಅಂತ. ಡೋರ್ ಈ ಥರ ಕಾಣಿಸುತ್ತೆ. ಸೊ ಈ ಡೋರ್ ಒಳಗೆ ಲೈಕ್ ಎಕ್ಸ್ಪ್ಲೇನ್ ಮಾಡೋದಾದ್ರೆ ಇದು ಬಂದ್ಬಿಟ್ಟು ಲಾಕು, ಗೊತ್ತಿರುತ್ತೆ ಅಂದ್ಕೊತೀನಿ ಎಲ್ಲರಿಗೂ. ಸೊ ಇದು ಬಂದ್ಬಿಟ್ಟು ನಾವು ಲೈಕ್ ನಾರ್ಮಲ್ ಲಾಕಲ್ಲ, ನಂದು ಕಾರ್ಡ್ ಲಾಕ್ ಬಂದಿದೆ. ಸೊ ನಾನಿಲ್ಲಿ ಎ ಟಿ ಎಮ್ ಕಾರ್ಡ್ ಥರ ಒಂದು ಕಾರ್ಡ್ ಬರುತ್ತೆ. ಸೊ ಆ ಕಾರ್ಡನ್ನ ಇನ್ಸರ್ಟ್ ಮಾಡಿ ಲಾಕ್ ಅನ್ಲಾಕ್ ಮತ್ತು ಲಾಕ್ ಮಾಡ್ಬೋದು. ನೆಕ್ಸ್ಟು ಇದು ಬಂದ್ಬಿಟ್ಟು ನನಗೆ ಪರ್ಸ್ನಲ್ ಪೋಸ್ಟು. ಸೊ ಈ ಡೋರ್ಗೆ ಯಾವ್ದಾದ್ರು ಪೋಸ್ಟ್ಸ್ ಬಂದರೆ ಈ ಪೋಸ್ಟ್ ಬಾಕ್ಸ್ ಒಳಗಡೆ ಪೋಸ್ಟ್ ಹಾಕ್ಸ್ತಾರೆ ಹಾಕ್ತಾರೆ. ಆಮೇಲೆ ಇನ್ನೊಂದೇನು ಅಂದರೆ ಇದು camera, like welcome camera. Basically ನೀವು ಇಲ್ಲಿ ಬೆಲ್ ಕ್ಲಿಕ್ ಮಾಡಿದ ತಕ್ಷಣವೇ ನಾನು ಒಳಗಡೆ ಯಾರು ಬೆಲ್ ಮಾಡ್ತಾಯಿದ್ದಾರೆ ಅಂತ ಲೈಕ್ ಈ ಕ್ಯಾಮ್ರಾ ಆನ್ ಆಗುತ್ತೆ ಆಟೋಮೆಟಿಕ್ಲಿ. ಹಾಗೆ ನನಗೆ ಗೊತ್ತಾಗುತ್ತೆ ಲೈಕ್ ಯಾರು ಬೆಲ್ ಮಾಡ್ತಾಯಿದ್ದಾರೆ ಅಂತ. ಸೊ ನಾನು ಒಳಗಡೆಯಿಂದನೇ ನೋಡ್ಬೋದು ಯಾರು ಬೆಲ್ ಮಾಡ್ತಾಯಿದ್ದಾರೆ ಅಂತ. ಸೊ ಆಮೇಲೆ ಅವ್ರ ಜೊತೆ ಮಾತಾಡ್ ಕೂಡ ಬೋದು. ಸೊ ಇಲ್ಲಿಂದ ನೀವು ಮಾತಾಡ್ಲೂಬೋದು ಅವ್ರ ಜೊತೆ, ಯಾಕೆ ಬಂದಿದ್ದೀರಾ, ಏನಕ್ಕೆ ಬೆಲ್ ಮಾಡಿದ್ರಿ, ಏನಾದ್ರು ಪಾರ್ಸಲ್ ಇದೆಯಾ, ಯಾವ ಕಂಪ್ನಿಯಿಂದ ಅಂತ ನೀವು ಕಮ್ಯುನಿಕೇಷನ್ ಕೂಡ ಮಾಡ್ಬೋದು. ಸೊ ಅವರು ಹಾಂ ಅಂತ ಅಗ್ರಿ ಮಾಡಿ ಕೂಡ ಬಾಗಿಲು ಓಪನ್ ಮಾಡ್ಬೋದು. ಸೊ ಕಮ್ಯುನಿಕೇಷನ್ ಕೂಡ ಯೂಸ್ ಆಗುತ್ತೆ. ಬಾಗಿಲು ಡೋರ್ ಓಪನ್ ಮಾಡೋಕ್ಕಿಂತ ಮುಂಚೆನೇ ನೀವು ಲೈಕ್ ಕನ್ಫರ್ಮ್ ಮಾಡ್ಕೋಬೋದು, ಯಾರು ಏನು ಡೆಲಿವರಿನ ಏನು ಪೋಸ್ಟಾ ಅಂತೆಲ್ಲ ಕನ್ಫರ್ಮ್ ಮಾಡ್ಕೊಂಡು ಕೂಡ ಡೋರ್ ಓಪನ್ ಮಾಡಿ ಇಸ್ಕೋಬೋದು, ಅವ್ರು ಏನು ತಂದು ಕೊಟ್ಟಿರ್ತಾರೆ ಅದನ್ನ.
ನೆಕ್ಸ್ಟು ನಾನು ನಿಮಗೆ ಇಲ್ಲಿ ಪೋಸ್ಟ್ ತೋರಿಸಿದಲ್ಲ, ಈ ಪೋಸ್ಟ್ ಬಂದ್ಬಿಟ್ಟು ಒಂದೇ ಇರಲ್ಲ, ಲೈಕ್ ಇದು ಡೋ ರಿಲೇ ಒಂದೊಂದು ಡೋರ್ಗೆ ಒಂದೊಂದು ಅಟ್ಯಾಚ್ ಕೂಡ ಆಗಿದೆ. ಲೈಕ್ ಏನಾದ್ರು ನೋಟಿಫಿಕೇಷನ್, ಹೌಸ್ ರಿಲೇಟೆಡ್ ನೋಟಿಫಿಕೇಷನ್ನು ಏನಾದ್ರು ಇದ್ದರೆ ಅದನ್ನ ತಂದ್ಬಿಟ್ಟು ಇಲ್ಲಿ ಹಾಕ್ತಾರೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಿಮಗೆ ಪಕ್ಕದಲ್ಲೇ ನೋಡ್ಬೋದು, ಇಲ್ಲಿ ಪೋಸ್ಟ್ ಬಾಕ್ಸ್ ಕೂಡ ಇದೆ ಇಂಡಿವಿಜುವಲ್ ಡೋರ್ಸ್ಗೆ. ಸೊ ನಮ್ಮದು ಲೈಕ್ ಏನಾದ್ರು ಬಿಲ್ಸ್ ಎಲ್ಲ ಇದ್ದರೆ ಇಲ್ಲಿ ಪೋಸ್ಟಲ್ಲಿ ಬರುತ್ತೆ. Like gas bill, water bill ಇರ್ಬೋದು, ಆಮೇಲೆ ಎಲೆಕ್ಟ್ರಿಸಿಟಿ ಬಿಲ್ ಇರ್ಬೋದು, ಎಲ್ಲ ಲೈಕ್ ಪೋಸ್ಟಲ್ಲಿ ಬರುತ್ತೆ. ಅದೆಲ್ಲ ಬಂದ್ಬಿಟ್ಟು ನಿಮಗೆ ಈ ಪೋಸ್ಟ್ ಬಾಕ್ಸಲ್ಲಿ ಹಾಕ್ತಾರೆ. ಡೋರ್ ನಂಬರ್ ಯಾವುದಿದೆಯೋ ಆ ಡೋರ್ ನಂಬರ್ ರಿಲೇಟೆಡ್ ಪೋಸ್ಟ್ ಪೋ ಬಾಕ್ಸಲ್ಲಿ ಆ ಬಿಲ್ಸ್ನೆಲ್ಲ ಹಾಕಿರ್ತಾರೆ. ಸೊ ನೆಕ್ಸ್ಟು ಇವಾಗ ಒಳಗಡೆ ಹೋಗೋದಾದರೆ, ಸೊ ಎಂಟ್ರಿ ಆಗಿದ ತಕ್ಷಣವೇ ನೀವು ನೋಡ್ಬೋದು ರೈಟ್ ಸೈಡಲ್ಲಿ ಒಂದು ಚಪ್ಪಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ. So basically shoe rack. ಈ ಶೂ ರ್ಯಾಕ್ ಒಳಗಡೆ ನಿಮಗೆ ಫೋರ್ ರೋಸ್ ಕೊಟ್ಟಿದ್ದಾರೆ. ನನಗೆ ಒಂದು, ಎರಡು, ಮೂರು ಮತ್ತು ಕೆಳಗಡೆ ಒಂದು ಕಂಪ್ಲೀಟ್ ಪ್ಲೇನ್ ಥರ. ಸೊ ಇದರಲ್ಲಿ ಏನು ಬೇಕಾದ್ರೂ ನೀವು ಏನೇನು ಬೇಕೋ ಶೂಸು, ಚಪ್ಪಲ್ಸು ಎಲ್ಲ ಇಟ್ಕೋಬೋದು. ಸೊ ನನ್ನ ಹತ್ರ ಇವಾಗ ಲೈಕ್ ನಾಲ್ಕು ಜೊತೆ ಶೂಸ್ ಇರೋದು, ಏ ನಾಲ್ಕು ಜೊತೆ ಶೂಸ್ ಇದೆ. ಎರಡು ಜೊತೆ ಶೂಸ್ ರ್ಯಾಕಲ್ಲಿ ಇಟ್ಟಿದ್ದೀನಿ, ಒಂದು ಜೊತೆ ಇಲ್ಲಿದೆ, ಇನ್ನೊಂದು ಜೊತೆ ಬಂದ್ಬಿಟ್ಟು ಒಳಗಡೆ ಇದೆ. ಅದಿನ್ನ ತೆಗ್ದಿಲ್ಲ ನಾನು ಬಾಕ್ಸಿಂದ. ಸೊ ಬಾಕ್ಸಿಂದ ತೆಗೆದ್ಮೇಲೆ ಇಲ್ಲಿ ಇಡ್ಬೋದು. ಸೊ ಸದ್ಯಕ್ಕೆ ಈ ಶೂ ರ್ಯಾಕಲ್ಲಿ ಎರಡು ಜೊತೆ ಶೂಸ್ ಇಟ್ಟಿದ್ದೀನಿ ಅಷ್ಟೇ, ಇನ್ನೇನು ಇಟ್ಟಿಲ್ಲ. ಮಿಕ್ಕಿರೋದು ಲೈಕ್ ಇದು ನಾರ್ಮಲ್ ಆಫೀಸಿಗೆ ಹಾಕೊಂಡು ಹೋಗೋ ಶೂಸ್ನ ಇಲ್ಲಿ ಹೊರಗಡೆನೇ ಇಟ್ಕೊಂಡಿದ್ದೀನಿ. ಸುಮ್ಮನೆ ಯಾಕೆ ಶೂ ರ್ಯಾಕ್ನ ಓಪನ್ ಮಾಡಿ ಕ್ಲೋಸ್ ಮಾಡಿ ಓಪನ್ ಮಾಡಿ ಕ್ಲೋಸ್ ಮಾಡೋದು ಅಂತ. ನೆಕ್ಸ್ಟು ನಾರ್ಮಲ್ ಯೂಸ್ ಮಾಡೋ ಚಪ್ಪಲಿನೂ ಕೂಡ ಲೈಕ್ ಇಲ್ಲೇ ಲೋಕಲಲ್ಲಿ ಓಡಾಡಬೇಕಾದ್ರೆ ಹೊರಗಡೆ ಹೋದಾಗ ಆ ಚಪ್ಪಲಿನೂ ಕೂಡ ಹೊರಗಡೆನೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನೀವು ನೋಡ್ಬೋದು ಒಳಗಡೆಯಿಂದ ಈ ಡೋರ್ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ಸೊ ಆಗಲೇ ತೋರಿಸ್ದಂಗೆ ನಿಮ್ಗೆ ಅಲ್ಲಿ ಹೊರಗಡೆಯಿಂದ ಏನೇ ಪೋಸ್ಟ್ ಹಾಕಿದ್ರು ನಾರ್ಮಲಿ ಪೋಸ್ಟ್ ಇಲ್ಲಿ ಬರುತ್ತೆ, ನೀವು ಇಲ್ಲಿ ಇದನ್ನ ಓಪನ್ ಮಾಡಿ ಪೋಸ್ಟ್ ಕೂಡ ತೊಗೋಬೋದು. ನೆಕ್ಸ್ಟು ಇದು ಬಂದ್ಬಿಟ್ಟು ಇನ್ನೊಂದು ಲಾಕ್ ಥರ. ಸೊ ಈ ಲಾಕ್ನ ಹಾಕಿದ್ರೆ ನಿಮಗೆ ಬೇಸಿಕಲಿ ಏನಾಗುತ್ತೆ ಅನ್ನೋದಾದರೆ ಇಷ್ಟು ಮಾತ್ರ ಓಪನ್ ಮಾಡೋ ಥರ ವ್ಯೂ ಬರುತ್ತೆ. ಸೊ ಅದಾಯಿತು. ಸೊ ಅದು ಲೈಕ್ ಇಂಡಿಯಾದಲ್ಲೂ ಇರುತ್ತೆ ಅನ್ಕೊಂಡು ನೋಡಿದ್ದೀನಿ ನಾನು ತುಂಬ ಕಡೆ, ಇಂಡಿಯಾದಲ್ಲೂ ಇದೆ ಈ ಲಾಕು. ನೆಕ್ಸ್ಟ್ ಇನ್ನೊಂದು ಇದು ಯಾವ ಥರ ಲಾಕು ಅಂದರೆ ಇದನ್ನು ಲಾಕ್ ಮಾಡಿದ್ರೆ ನಾರ್ಮಲಾಗಿ ಲಾಕ್ ಆಗುತ್ತೆ, ಡೋರ್ ಓಪನ್ ಆಗಲ್ಲ. ಆಮೇಲೆ ಇದು ತಿರ್ಸೋದು ಕೂಡ ಲಾಕ್ ಆಗಬೇಕಂದ್ರೆ ಇಲ್ಲೊಂದು ಲಾಕ್ ಕೊಟ್ಟಿದ್ದಾರೆ ಮತ್ತೆ. ಸೊ ಈ ಲಾಕ್ನ ಕೂಡ ನೀವು ಲಾಕ್ ಮಾಡಿಬಿಟ್ರೆ ಇದನ್ನ ತಿರ್ಸೋಕ್ಕಾಗಲ್ಲ. ಸೊ ಇದನ್ನ ಅನ್ಲಾಕ್ ಮಾಡೋ ಗಂಟ ನೀವು ಈ ಡೋರ್ನ ಲಾಕು ಅನ್ಲಾಕ್ ಮಾಡೋಕ್ಕಾಗಲ್ಲ. ಸೊ ಇದು ಬಂದ್ಬಿಟ್ಟು ಚೈಲ್ಡ್ ಲಾಕ್ ಥರ ಅಂತ ಅಂದ್ಕೊಂಡಿದ್ದೀನಿ ನಾನು. ಚ ಲೈಕ್ ಚಿಕ್ಕ ಹುಡುಗರು ಯಾರಾದರೂ ಇದ್ದರೆ ಡೋರ್ ಓಪನ್ ಮಾಡಿ ಹೊರಗಡೆ ಹೋಗ್ಬಿಡ್ತಾರೆ ಅಂಥೇಳಿ ಇದನ್ನ ಲಾಕ್ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಿರ್ಬೋದು. ನೆಕ್ಸ್ಟು ನೀವು ನೋಡ್ತಾ ಇರ್ಬೋದು. ಸೊ ಇದು ಎಂಟ್ರಿ ಆಗಿತ್ತು. ಹಾಗೆ ನೀವು ಎಂಟ್ರಿಯಿಂದ ಬರ್ತಿದ್ದಂಗೆ ನಿಮಗೆ ರೈಟ್ ಸೈಡಲ್ಲೇ ಕಿಚನ್ ಕೊಟ್ಟಿದ್ದಾರೆ ಚಿಕ್ಕದು. ಲೈಕ್ ಇದು One hall bedroom, one B H ಕೆನೂ ಅಲ್ಲ, ಒನ್ ಹಾಲು, ಕಿಚನ್ನು ಮತ್ತು ಬಾತ್ರೂಮ್ ಅಟ್ಯಾಚ್ ಆಗಿರೋ ಥರ ಹಾಲ್ ಥರ, ಮತ್ತು ಒಂದು ರೂಮ್ ಥರ ಇರೋದ್ರಿಂದ ಚಿಕ್ಕದಾಗಿದೆ ಕಿಚನ್ನು. ಲೈಕ್ ಹಾಲಲ್ಲೇ ಸ್ವಲ್ಪ ಜಾಗ, ಒಂದು ಕಿಚನ್ನು, ಪ ಲೈಕ್ ಬಾತ್ರೂಮು ಮೂರು ಒಂದೇ ಇದರಲ್ಲಿ ಅಡ್ಜಸ್ಟ್ ಮಾಡಿದ್ದಾರೆ. ಸೊ ನೋಡ್ಬೋದು ಕಿಚನ್ನು ಚಿಕ್ಕದಾಗಿರೋ ತುಂಬ ಚೆನ್ನಾಗಿದೆ. ಒನ್ ಸ್ಟವ್ ಕೊಟ್ಟಿದ್ದಾರೆ. ಸೊ ಒನ್ ಸ್ಟವ್ ಇರೋದ್ರಿಂದ ನನಗೆ ಏನೇನು ಬೇಕೋ ಅಡುಗೆ ಮಾಡ್ಕೋಬೋದು ಸ್ಟೌವಲ್ಲಿ. ಸೊ ಚೆನ್ನಾಗಿದೆ ಒನ್ ಸ್ಟವ್ ಆಪ್ಷನು, ಚಿಕ್ಕದಾಗಿ ಚೆನ್ನಾಗಿದೆ. ಕ್ಲೀನಿಂಗ್ ಕೂಡ ತುಂಬ ಈಸಿ ಆಗುತ್ತೆ. ಅದ್ರ ಪಕ್ಕದಲ್ಲೇ ನೀವು ನೋಡ್ಬೋದು ಸಿಂಕ್ ಕೂಡ ಕೊಟ್ಟಿದ್ದಾರೆ. ಈ ಸಿಂಕಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಿಮಗೆ ಸಿಂಕಲ್ಲಿ ಬಿಸಿನೀರು ತಣ್ಣೀರು ಎರಡೂ ಬರೋ ಥರ ಆಪ್ಷನ್ ಇದೆ. ಸೊ ನಿಮಗೆ ಲೈಕ್ ಏನ ಏನಕ್ಕೆ ಎರಡು ಆಪ್ಷನ್ ಇದೆ ಅಂತ ನಾನು ಅಂದ್ಕೊಂಡಿದ್ದು ಅಂದರೆ, ಚಳಿಗಾಲದಲ್ಲಿ ಪಾತ್ರೆ ತೊಳೆಯೋಕ್ಕೆ ಹೋದಾಗ ತಣ್ಣೀರು ತುಂಬ ತಣ್ಣಗಿರುತ್ತೆ ನೀರು. ಸೊ ಅವಾಗ ಏನಾಗುತ್ತೆ ಅಂದರೆ ಕೈಯೆಲ್ಲ ಒಂಥರ ತಣ್ಣಗೆ ಆಗ್ಬಿಟ್ಟು ಫ್ರೀಸ್ ಆದಂಗೆ ಆಗ್ಬಿಡುತ್ತೆ. ಸೊ ತೊಳೆಯೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಬಿಸಿನೀರು ಕೂಡ ಯೂಸ್ ಮಾಡೋದು. ಇಲ್ಲ ಇನ್ನೊಂದೇನಪ್ಪ ಅಂದರೆ ಲೈಕ್ ಪಾತ್ರೆ ತುಂಬ ಜಿಡ್ಡಾಗಿದ್ದಾಗ ಕೂಡ ಲೈಕ್ ತ ನಾರ್ಮಲ್ ನೀರಲ್ಲಿ ಹೋಗದೇ ಇದ್ದಾಗ ಬಿಸಿನೀರು ಹಾಕಿ ತೊಳೆದಾಗ ಸ್ವಲ್ಪ ಬೇಗ ಕ್ಲೀನ್ ಆಗುತ್ತೆ. ಸೊ ಅದು ಆ ಆಪ್ಷನಿಂದ ಬಿಸಿನೀರು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಾಯಿತು. ಇನ್ನೊಂದು ಸ್ಟವ್ ಬಗ್ಗೆ ಏನು ಹೇಳಬೇಕು ಅಂದರೆ, ನಾನು ಇಲ್ಲಿ ಜಪಾನಲ್ಲಿ ಸಿಲಿಂಡರ್ ಯೂಸ್ ಮಾಡೋದು ತುಂಬ ಕಡಿಮೆ. ಲೈಕ್ ಇಲ್ಲಿ ಏನು ಮಾಡ್ತಾರೆ ಗ್ಯಾಸ್ಗೆ ಅಂದರೆ, ಈ ಸ್ಟವ್ ಏನಿದೆಯಲ್ಲ ಈ ಸ್ಟವ್ಗೆ ಇಲ್ಲಿ ನೋಡ್ಬೋದು ನೀವು, ಕೆಳಗಡೆ ತೋರಿಸ್ತೀನಿ ನಾನು. ಇದಕ್ಕೆ ಸಿಲಿಂಡರ್ ಆಪ್ಷನ್ ಥರ ಏನೂ ಇರಲ್ಲ. ಇದಕ್ಕೆ ಲೈಕ್ ಪೈಪ್ಲೈನ್ ಕನೆಕ್ಷನ್ ಇರುತ್ತೆ. ಸೊ ಇದು ಪೈಪ್, ಇದು ಪೈಪು ಗ್ಯಾಸ್ಗೆ. ಈ ಪೈಪ್ ಏನಾಗಿರುತ್ತೆ ಅಂದರೆ ಲೈಕ್ ಕಂಪ್ಲೀಟ್ ಬಿಲ್ಡಿಂಗಿಗೆ ಒಂದು ಜಾಗ ಇರುತ್ತೆ ಲೈಕ್ ಗ್ಯಾಸ್ ಕನೆಕ್ಟ್ ಆಗಿರೋದು. ಸೊ ಆ ಗ್ಯಾಸ್ ಎಲ್ಲಿ ಸ್ಟೋರ್ ಮಾಡಿರ್ತಾರಲ್ಲ ಅದಕ್ಕೆ ಹೋಗಿ ಈ ಪೈಪ್ನ ಕನೆಕ್ಟ್ ಮಾಡಿರ್ತಾರೆ. ಸೊ ಇದು ಬಂದ್ಬಿಟ್ಟು ನಿಮಗೆ ಸಿಲಿಂಡರ್ ಖಾಲಿ ಆಗೋ ಥರ ಲೆಕ್ಕ ಬರಲ್ಲ. ನಿಮಗೆ ಕರೆಂಟ್ ಬಿಲ್ ಹೇಗೆ ಬರುತ್ತಲ್ಲ, ನೀವು ಎಷ್ಟು ಲೈಕ್ ಕರೆಂಟ್ ಇಷ್ಟು ಓಡಿಸಿದ್ರೆ ಇಷ್ಟು ಬಿಲ್ ಬರುತ್ತೆ ಅಂತ, ಆ ಥರ ನೀವು ಗ್ಯಾಸ್ ಎಷ್ಟು ಯೂಸ್ ಮಾಡ್ತೀರಲ್ಲ ಅದ್ರ ಮೇಲೆ ಗ್ಯಾಸ್ ಬಿಲ್ ಬರುತ್ತೆ ನಿಮಗೆ. ಸೊ ನೀವು ಸಿಲಿಂಡರ್ ಆನ್ಲೈನಲ್ಲಿ ಲೈಕ್ ಆನ್ಲೈನ್ ಅಲ್ಲ, ನಿಮಗೆ ಸಿಲಿಂಡರ್ ಬುಕ್ ಮಾಡಬೇಕು. ಸಿಲಿಂಡರ್ ಬುಕ್ ಮಾಡಿದ್ಮೇಲೆ ಸಿಲಿಂಡ್ರ್ ಬರುತ್ತೆ. ಸಿಲಿಂಡ್ರು ಯೂಸ್ ಆಗಿರೋ ಸಿಲಿಂಡ್ರ್ ಕೊಟ್ಟು ತುಂಬಿರೋ ಸಿಲಿಂಡರ್ ತೊಗೋಬೇಕು ಅಂತ ಏನೂ ಇರಲ್ಲ. ಸೊ ಇದು ಪೈಪ್ಲೈನ್ ಕನೆಕ್ಷನ್ ಆಗಿರೋದ್ರಿಂದ ಇದು ನನಗೆ ತುಂಬ ಇಷ್ಟ ಆಯಿತು. ಇದು ಚೆನ್ನಾಗಿದೆ ಆಪ್ಷನ್ ಕೂಡ. ಆಮೇಲೆ ಜಪಾನಲ್ಲಿ ಸ್ಟವ್ ಬಗ್ಗೆ ಇನ್ನೊಂದು ಸ್ಪೆಷಾಲಿಟಿ ಏನು ಅಂದರೆ, ಈ ಸ್ಟವ್ನ ಆನ್ ಮಾಡೋದಕ್ಕೆ ನಿಮಗೆ ಮ್ಯಾಚ್ ಬಾಕ್ಸು, ಲೈಟರು ಅಥವಾ ರೆಗ್ಯುಲೇಟ್ರು ಏನೂ ಅವಶ್ಯಕತೆ ಇರೋದಿಲ್ಲ. ಇವಾಗ ನೋಡ್ಬೋದು ನೀವು, ನಾನು ಮ್ಯಾಚ್ ಬಾಕ್ಸು, ಲೈಟರು, ರೆಗ್ಯುಲೇಟರ್ ಏನೂ ಯೂಸ್ ಮಾಡಿಲ್ಲ. ಸುಮ್ಮನೆ ಅದನ್ನ ಆನ್ ಮಾಡಿದ ತಕ್ಷಣವೇ ಸ್ಟವ್ ಕೂಡ ಆನ್ ಆಗೋಯ್ತು. ಸೊ ಇದು ಹೇಗೆ ಆನ್ ಆಯಿತು ಅಂತ ನೋಡೋದಾದರೆ, ಇಲ್ಲಿ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಸ್ಪಾರ್ಕಿಂಗ್ ಕಡ್ಡಿ ಥರ ಇದೆಯಲ್ಲ. ಸೊ ಅದೇನಾಗುತ್ತೆ ಅಂದರೆ ನೀವು ಇದು ಆನ್ ಮಾಡಿದ ತಕ್ಷಣ ಅಲ್ಲಿ ಸ್ಪಾರ್ಕ್ ಎದ್ದೇಳುತ್ತೆ. ಸ್ಪಾರ್ಕ್ ಎದ್ದಿದ್ದರಿಂದ ಗ್ಯಾಸ್ ಆನ್ ಆಗ್ತಿದ್ದಂಗೆ ಇದು ಸ್ಟವ್ ಕೂಡ ಆನ್ ಆಗಿಬಿಡುತ್ತೆ ಆಟೋಮೆಟಿಕಲಿ.
ಸೊ ಇದು ನನಗೆ ತುಂಬ ಇಷ್ಟ ಆಯಿತು ಫ್ಯೂಚರು. ಜಪಾನಲ್ಲಿ ಯಾಕಪ್ಪ ಈ ಥರ ಇದೆ, ಗ್ಯಾ ಇದು ಮ್ಯಾಚ್ ಬಾಕ್ಸಲ್ಲಿ ಯೂಸ್ ಮಾಡೋ ಥರ ಇಲ್ಲ ಅಂದರೆ, ಇಲ್ಲಿ ತುಂಬ ಮನೆಗಳು ಏನು ಮಾಡಿರ್ತಾರೆ ಜಪಾನಲ್ಲಿ ಅಂದರೆ ವುಡ್ಡಿಂದ ಕಟ್ಟಿರೋದ್ರಿಂದ ಏನಾಗುತ್ತೆ, ಮನೆಯಲ್ಲಿ ಮ್ಯಾಚ್ ಬಾಕ್ಸ್ ಅಥವಾ ಲೈಟರ್ ಇಡೋದು ಡೇಂಜರ್ ಅಂತ ಹೇಳಿ ಏನು ಮಾಡ್ತಾರೆ ಅಂದರೆ ಈ ಥರ ಗ್ಯಾಸ್ ಆಟೋಮೆಟಿಕ್ಕಾಗಿ ಆನ್ ಆಗೋ ಥರ ಮಾಡಿರ್ತಾರೆ. ಸೊ ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ನೀವು ಮ್ಯಾಚ್ ಬಾಕ್ಸು ಸ್ಟವ್ ಆನ್ ಮಾಡಬೇಕಾದ್ರೆ ಮ್ಯಾಚ್ ಬಾಕ್ಸು ಲೈಟರ್ ಏನು ಹುಡುಕಬೇಕು ಅಂತ ಇರೋದಿಲ್ಲ, ಸುಮ್ಮನೆ ಇದನ್ನ ಹಿಂಗೆ ಆನ್ ಮಾಡಿದ ತಕ್ಷಣ ನೀವು ನೋಡ್ಬೋದು ಸ್ಟವ್ ಕೂಡ ಆನ್ ಆಗಿಬಿಡುತ್ತೆ. ಸೊ ಕೆಳಗಡೆ ನೀವು ನೋಡ್ಬೋದು ಒಂದು ಎರಡು ಕಬೋರ್ಡ್ ಥರ ಆಪ್ಷನ್ ಕೊಟ್ಟಿದ್ದಾರೆ, ಏನಾದ್ರು ಸಾಮ್ ಪಾತ್ರೆ ಸಾಮಾನು ಇಟ್ಕೊಳ್ಳೋಕ್ಕೆ. ಸೊ ನಾನು ಒಂದ್ರಲ್ಲಿ ಬಂದ್ಬಿಟ್ಟು ಯೂಸ್ ಮಾಡುವಂತಹ ಕುಕ್ಕರು, ಆಮೇಲೆ ಚಪಾತಿ ಲಟ್ಸೋವಂಥ ಲಟ್ಟಣಿಗೆ, ಮತ್ತು ದೋಸೆ ತವ, ಮತ್ತು ಪಲ್ಯ ಮಾಡುವಂತಹ ಕಡಾಯಿ ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಯೂಸ್ ಮಾಡೋಂಥ ಆಯಿಲು ಕೂಡ, ಅಡುಗೆಗೆ ಯೂಸ್ ಮಾಡೋಂಥ ಆಯಿಲು ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಇನ್ನೊಂದು ಕಬಾರ್ಡ್ ನಾನು ಗಾರ್ಬೇಜ್ ಹಾಕೋಕ್ಕೆ ಯೂಸ್ ಮಾಡ್ತೀನಿ. ಸೊ ಅದರಿಂದ ಅದು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ನೀವು ನೋಡ್ಬೋದು ಕಿಚನ್ ಪಕ್ಕನೇ ಫ್ರಿಜ್ ಇಟ್ಕೊಳ್ಳೋಕ್ಕೆ ಒಂದು ಜಾಗ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾನು ಫ್ರಿಜ್ ಇಟ್ಕೊಂಡಿದ್ದೀನಿ, ಲೈಕ್ ಡಬಲ್ ಡೋರ್ದು ಫ್ರಿಡ್ಜ್ ಇದೆ. ಅದ್ರ ಮೇಲೇ ನಾನು ಮೈಕ್ರೋ ಓವನ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಮೈಕ್ರೋ ಓವನ್ ಯಾವಾಗ ಯೂಸ್ ಮಾಡ್ತೀನಿ ಅವಾಗ ಯೂಸ್ ಮಾಡ್ತೀನಿ. ಬಟ್ ಏನು ಮಾಡಿದ್ದೀನಿ ಅಂದರೆ ಮೈಕ್ರೋ ಓವನ್ ಮುಂದೆನೇ ಸ್ವಲ್ಪ ಜಾಗ ಮಾಡ್ಕೊಂಡ್ಬಿಟ್ಟು ಅದ್ರ ಮೇಲೆ ಲೈಕ್ ಲೈಕ್ ತುಂಬ ಫ್ರೀಕ್ವೆಂಟಾಗಿ ಯೂಸ್ ಮಾಡುವಂಥ ಸಾಮಾನುಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು. ಸೊ ನೀವು ನೋಡ್ಬೋದು ನಾನು ಯಾವಾಗ ಲೈಕ್ ಮೈಕ್ರೋ ಓವನ್ ಯೂಸ್ ಮಾಡಬೇಕು ಅನ್ಕೊತೀನಲ್ಲ, ಆ ಟೈಮಲ್ಲಿ ಏನು ಮಾಡ್ತೀನಿ, ಈಗ ಮುಂದೆ ಇರೋ ಸಾಮಾನೆಲ್ಲ ಕಿಚನ್ಗೆ ಪಾಸ್ ಮಾಡ್ತೀನಿ, ಇಲ್ಲ ಇಲ್ಲಿ ಪಕ್ಕದಲ್ಲೇ ಒಂದು ಟೇಬಲ್ ಇದೆ ತೋರಿಸ್ತೀನಿ, ಅದ್ರ ಮೇಲೆ ಕೂಡ ಇಟ್ಬಿಟ್ಟು ಮೈಕ್ರೋ ಓವನ್ನ ಯೂಸ್ ಮಾಡ್ತೀನಿ. ಸೊ ಆ ಥರ. ನೆಕ್ಸ್ಟು ನಾವು ಇವಾಗ ಮತ್ತೆ ಎಂಟ್ರೆನ್ಸ್ ಹತ್ರ ಹೋಗೋದಾದರೆ, ನೀವು ಆಗಲೇ ನೋಡಿದ್ರಿ ಎಂಟ್ರಿ ಆಗಿದ್ದು ರೈಟ್ ಸೈಡ್ಗೆ ನಿಮಗೆ ಲೈಕ್ ಕಿಚನ್ ಇತ್ತಲ್ಲ. ಸೊ ಈ ಲೆಫ್ಟ್ ಸೈಡಲ್ಲಿ ಏನಿದೆ ಅಂದರೆ ವಾಶ್ರೂಮ್ ಜಾಗ ಇದೆ. ಸೊ ಇಲ್ಲಿ ನೋಡ್ಬೋದು ನೀವು ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋಕ್ಕೆ ಜಾಗ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾನು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ದೀನಿ. ಹಾಗೆ ಅದ್ರ ಪಕ್ಕದಲ್ಲೇ ಲೈಕ್ ವಾಶ್ರೂಮ್ ಇದೆ. ಸೊ ವಾಶ್ರೂಮಲ್ಲಿ ಲೈಕ್ ನಾರ್ಮಲ್ ವಾಶ್ರೂಮ್ ಥರನೇ ಇದೆ, ಅದರಲ್ಲಿ ಏನು ಸ್ಪೆಷಾಲಿಟಿ ಏನಿಲ್ಲ. ಬಟ್ ಇದರಲ್ಲಿ ಏನು ಒಂದು ಅಂದರೆ ನೀವಿಲ್ಲಿ ನೋಡ್ಬೋದು ಜಪಾನಲ್ಲಿ ಎಲ್ಲ ಮನೆ ವಾಶ್ರೂಮಲ್ಲೂ ಏನಿರುತ್ತೆ, ಬಾತ್ ಟಬ್ ಇರುತ್ತೆ. ಸೊ ಬಾತ್ ಟಬ್ಬಲ್ಲಿ ಇಲ್ಲಿ ಯೂಶ್ವಲಿ ಜನರು ಮಲ್ಕೊಂಡು ಸ್ನಾನ ಮಾಡ್ತಾರೆ. ಸೊ ಅದರಿಂದ ಬಾತ್ ಟಬ್ ಕೊಟ್ಟೆ ಕೊಡ್ತಾರೆ. ಬಟ್ ಇದು ನನ್ನ ರೂಮ್ ತುಂಬ ಚಿಕ್ಕದಿರೋದ್ರಿಂದ ಬಾತ್ ಟಬ್ಬು ಮಲ್ಕೊಂಡು ಸ್ನಾನ ಮಾಡೋಷ್ಟು ದೊಡ್ಡದಿಲ್ಲ, ತುಂಬ ತುಂಬ ಚಿಕ್ಕದಿದೆ. ಸುಮ್ಮನೆ ಕೂತ್ಕೊಂಡು ಸ್ನಾನ ಮಾಡ್ಬೋದು, ಇಲ್ಲ ನಿಂತ್ಕೊಂಡೇ ಸ್ನಾನ ಮಾಡ್ತಾರೆ ಬೇಸಿಕಲಿ, ಚಿಮ್ ತುಂಬ ಚಿಕ್ಕದಿರೋದ್ರಿಂದ ಬಾತ್ ಟಬ್ಬು. ನೆಕ್ಸ್ಟ್ ಇದರಲ್ಲೂ ಬಾತ್ರೂಮಲ್ಲೂ ಬಿಸಿನೀರು ತಣ್ಣೀರು ಎರಡು ಆಪ್ಷನ್ ಇದೆ. ಇನ್ನೊಂದು ಇಲ್ಲಿ ನಲ್ಲಿಯಲ್ಲಿ ನೀರು ಬರುತ್ತೆ, ಇಲ್ಲ ಶವರಲ್ಲಿ ನೀರು ಬರೋ ಥರ ಎರಡು ಥರ ಆಪ್ಷನ್ ಕೊಟ್ಟಿದ್ದಾರೆ. ಶವರ್ ಅಂದರೆ ಲೈಕ್ ಮೇಲ್ಗಡೆ ಶವರ್ ಇಲ್ಲ, ಇದು ಪೈಪ್ ಇದೆ. ಸೊ ಇದನ್ನ ಇಟ್ಕೊಂಡೆ ಶವರ್ ಮಾಡೋ ಥರ ಆಪ್ಷನ್ ಇದೆ.
ಅದ್ರ ಪಕ್ಕದಲ್ಲೇ ನೀವು ನೋಡಿದ್ರೆ ಟಾಯ್ಲೆಟ್ ಇದೆ. ಸೊ ಅದು ಟಾಯ್ಲೆಟ್ ಏನು ಸ್ಪೆಷಾಲಿಟಿ ಇಲ್ಲ, ನಾರ್ಮಲ್ ಆಗಿದೆ ಟಾಯ್ಲೆಟ್. ಜಪಾನಲ್ಲಿ ನಿಮಗೆ ಗೊತ್ತಿರ್ಬೋದು, ಲೈಕ್ ಸ್ಪೆಷಲ್ ಟಾಯ್ಲೆಟ್ಸ್ ಇರುತ್ತೆ. ಅಂದರೆ ಲೈಕ್ ಬಟನ್ ಪ್ರೆಸ್ ಮಾಡಿದ್ರೆ ನೀರು ಬರೋದು ಟಾಯ್ಲೆಟ್ ಒಳಗಡೆಯಿಂದನೇ, ಆ ಥರ ಎಲ್ಲ ಸ್ಪೆಷಾಲಿಟಿ ಆಪ್ಷನ್ಸ್ ಇರುತ್ತೆ. ಬಟ್ ಇದು ನಂದು ನಾರ್ಮಲ್ ಆಗಿರೋದ್ರಿಂದ ಆ ಸ್ಪೆಷಾಲಿಟೀಸ್ ಎಲ್ಲ ಈ ಟಾಯ್ಲೆಟಲ್ಲಿ ಇಲ್ಲ. ಸೊ ಇದು ನಂದು ನಾರ್ಮಲ್ ಟಾಯ್ಲೆಟ್ ಇದೆ. ಸೊ ಹಾಗೆ ನೀವು ಪಕ್ಕದಲ್ಲಿ ನೋಡಿದ್ರೆ ಲೈಕ್ ಇಲ್ಲಿ ಲೈಟ್ ಬಟನ್ಸ್ ಇದೆ ಟಾಯ್ಲೆಟ್ಸ್ದು. ಮತ್ತು ಇದೆ ನೀವು ಬಿಸಿನೀರಲ್ಲಿ ಸ್ನಾನ ಮಾಡಿದಾಗ ಹವೆ ಬಂದಿರುತ್ತಲ್ಲ, ಅದನ್ನ ಹೋಗೋಕ್ಕೆ ಇಲ್ಲೂ ಕೂಡ ಒಂದು ಎಕ್ಸಾಸ್ಟ್ ಕೊಟ್ಟಿದ್ದಾರೆ. ಸೊ ಇದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಎಕ್ಸಾಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಮೇಲ್ಗಡೆ ಇದೆ ಎಕ್ಸಾಸ್ಟ್. ಸೊ ಅದಾಗಿತ್ತು ಎಕ್ಸಾಸ್ಟ್ ಬಗ್ಗೆ. ಸೊ ನೆಕ್ಸ್ಟು ಪಕ್ಕದಲ್ಲಿ ನಾನು ಆಗ್ಲಿಂದ ಗೀಸರ್ ಗೀಸರ್ ಅಂತಿದ್ದೆಲ್ಲ, ಇಲ್ಲಿ ಗೀಸರ್ ಅಂದರೆ ಲೈಕ್ ಗೀಸರ್ ಥರ ಏನು ಗೀಸರ್ ಥರ ಕೂರಿಸಿರಲ್ಲ, ಇಲ್ಲಿ ನಮಗೊಂದು ಆಪ್ಷನ್ ಇರುತ್ತೆ. ಸೊ ಇದೇನಾಗುತ್ತೆ ಅಂದರೆ ನಿಮಗೆ ಕರೆಂಟ್ ಮೇಲೆ ನೀರು ಬಿಸಿ ಆಗಲ್ಲ, ಗ್ಯಾಸ್ ಮೇಲೆ ನೀರು ಬಿಸಿ ಆಗುತ್ತೆ. ಸೊ ಇದು ಹೇಗೆ ವರ್ಕ್ ಆಗುತ್ತೋ ನನಗೂ ಗೊತ್ತಿಲ್ಲ. ಸೊ ಇದೇನು ಅಂದರೆ ಇದರಲ್ಲಿ ನಾವು ಎಷ್ಟು ಬಿಸಿನೀರು ಬೇಕೋ, ಎಷ್ಟು ಬಿಸಿ ಬೇಕೋ ನೀರು ಅದನ್ನ ಇಲ್ಲೇ ಸೆಟ್ ಮಾಡ್ಕೋಬೋದು. ಸೊ ಇಲ್ಲಿ ನೀವು ಎಷ್ಟು ಬಿಸಿ ಬೇಕು ಅಂತ ಸೆಟ್ ಮಾಡ್ಕೊತೀರಲ್ಲ, ಆ ಬೇಸಿಸ್ ಮೇಲೆ ನೀರು ಬಿಸಿ ತಣ್ಣಗೆ ಬರುತ್ತೆ. ಸೊ ನಿಮಗೆ ತುಂಬ ಕಡಿಮೆ, ತುಂಬ ಜಾಸ್ತಿ ಬಿಸಿ ಇರಬಾರ್ದು, ಪೂರ್ತಿ ಕಡಿಮೆ ಇರಬೇಕು ಅಂದರೆ ಲಾಸ್ಟ್ ಆಪ್ಷನ್ ತರ್ಟಿ ಸೆವೆನ್ ಇದೆ. ಸೊ ತರ್ಟಿ ಸೆವೆನ್ ಇಟ್ಕೊಂಡ್ರೆ ಏನಾಗುತ್ತೆ ಅಂದರೆ ಉಗುರು ಬೆಚ್ಚಗೆ ಬರೋಷ್ಟು ನೀರು ಬರುತ್ತೆ. ನೆಕ್ಸ್ಟು ನೀವು forty, forty one, forty two, forty three, forty four ಇಟ್ಕೊಂಡ್ರೆ ಪೂರ್ತಿ ಬಿಸಿ ಇರುವಂಥ ನೀರು ಬರುತ್ತೆ. ಸೊ ಸಿಕ್ಸ್ಟಿ ಗಂಟೆ ಇದೆ. ನಾನು ಸಿಕ್ಸ್ಟಿ ಗಂಟೆ ಯಾವತ್ತೂ ಯೂಸ್ ಮಾಡಿಲ್ಲ. ನಾನು ಲಾಸ್ಟ್ ಯೂಸ್ ಮಾಡಿರೋದು ಫಾರ್ಟಿ ಫೋರೇ. ಫಾರ್ಟಿ ಫೋರೇ ತುಂಬ ಬಿಸಿ ಬರುತ್ತೆ. ಸೊ ಅದರಿಂದ ನಾನು ಲೈಕ್ ತುಂಬ ಬಿಸಿ ಅಂದರೆ ನಾನು ಆ ಫಾರ್ಟಿ ಫೋರ್ ಬರೋ ನೀರಲ್ಲಿ ತಣ್ಣೀರೇನು ಮಿಕ್ಸ್ ಮಾಡಲ್ಲ, ಹಾಗೆ ಡೈರೆಕ್ಟಾಗಿ ಯೂಸ್ ಮಾಡೋದು, ಅಷ್ಟು ಬಿಸಿ ಇರುತ್ತೆ. ಸೊ ಆ ಥರ ಫಾರ್ಟಿ ಫೋರ್ನ ನೀರು ತೊಗೊಂಡೆ ನಾನು ಯೂಸ್ ಮಾಡಿರೋದು ಲಾಸ್ಟ್ ಅಂದರೆ. ಸೊ ಅದ್ರ ಮೇಲೆ ಹೋಗಿಲ್ಲ. ಸೊ ಇದಾಯಿತು. ನೀವು ಇದರಲ್ಲಿ ಏನು ಸೆಟ್ ಮಾಡ್ತೀರಲ್ಲ, ಈ ನೀರೇ ನಿಮಗೆ ವಾಶ್ರೂಮಲ್ಲೂ ಬರುತ್ತೆ, ಆಮೇಲೆ ಕಿಚನಲ್ಲೂ ಬರೋದು ಈ ಸೆಟ್ಟಿಂಗ್ ಆಪ್ಷನಿಂದನೇ ಬರುತ್ತೆ. ಇದು ಇನ್ನೊಂದೇನು ಅಂದರೆ, ಇಂಡ್ಯಾದಲ್ಲೆಲ್ಲ ನಾನು ಆಗಲೇ ಹೇಳ್ದಂಗೆ ಕರೆಂಟ್ ಮೇಲೆ ನೀರು ಬಿಸಿ ಆಗುತ್ತಲ್ಲ, ಸೊ ಇದು ಕರೆಂಟ್ ಮೇಲೆ ನೀರು ಬಿಸಿ ಆಗಲ್ಲ, ಗ್ಯಾಸ್ ಮೇಲೆ ನೀರು ಬಿಸಿ ಆಗುತ್ತೆ. ಇಲ್ಲಿ ನೋಡ್ಬೋದು ಆಲ್ರೆಡಿ ಬರ್ದಿದ್ದಾರೆ ಟೋಕಿಯೋ ಗ್ಯಾಸ್ ಅಂತ. ಸೊ ಇದು ಹೇಗೆ ಬಿಸಿಯಾಗಿ ಬರುತ್ತೆ ಅಂತ ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಬೇಸಿಕಲಿ ಇದು I think ಎಲ್ಲರಿಗೂ ಇದು ಕೂಡ ಜನರಲ್ ಕನೆಕ್ಷನ್ ಇದೆ. ಲೈಕ್ ಗ್ಯಾಸ್ ಹೇಗೆ ನಾನು ಆಗಲೇ ಹೇಳಿದ್ನಲ್ಲ, ಎಷ್ಟು ಯೂಸ್ ಮಾಡ್ತೀರಾ ಅದ್ರ ಬೇಸಿಸ್ ಮೇಲೆ ಬಿಲ್ ಬರುತ್ತೆ ಅಂತ. ಅದೇ ರೀತಿ ಇದು ಕೂಡ ಏನಾಗಿದೆ ಅಂದರೆ, ನೀವು ಎಷ್ಟು ನೀರು ಬಿಸಿ ಮಾಡ್ಕೋಬೇಕು ಅಂತ ಸೆಟ್ ಮಾಡ್ತೀರಲ್ಲ, ಅದ್ರ ಮೇಲೆ ಇದು ಎಷ್ಟು ಗ್ಯಾಸ್ ಯೂಸ್ ಮಾಡುತ್ತೆ ಅಂತ ಅದು ಕ್ಯಾಲ್ಕುಲೇಟ್ ಮಾಡಿ ಬಿಸಿನೀರು ಬರುತ್ತೆ. ಸೊ ಅದರಿಂದ ಇಲ್ಲಿ ಗೀಸರ್ ಕೂಡ ಕೂರಿಸಿಲ್ಲ. ಸೊ ಒಂದೇನು ಅಂದರೆ ಆಗಲೇ ಹೇಳ್ದಂಗೆ ಇಲ್ಲಿ ಎಲೆಕ್ಟ್ರಿಸಿಟಿ ನೀರಲ್ಲ, ಲೈಕ್ ಎಲೆಕ್ಟ್ರಿಸಿಟಿಯಿಂದ ನೀರು ಬಿಸಿಯಾಗಿ ಬರಲ್ಲ, ಗ್ಯಾಸಿಂದ ನೀರು ಬಿಸಿಯಾಗಿ ಬರುತ್ತೆ.
ಸೊ ಅದಾಗಿ ಈಗ ಮುಂದೆ ರೂಮ್ ನೋಡಿದರೆ ಹಿಂಗೆ ಬರ್ತಾ ಇದ್ದಂಗೆ ರೂಮ್ ಒಳಗಡೆ ನಾನು ಎಂಟ್ರಿ ಆಗ್ತಿದ್ದಂಗೆ ಇಲ್ಲಿ ನೋಡ್ಬೋದು, ರೈಟ್ ಸೈಡಲ್ಲೇ ಒಂದು ಟೇಬಲ್ ಇಟ್ಕೊಂಡಿದ್ದೀನಿ. ವರ್ಕ್ ಮಾಡೋಕ್ಕಾಗ್ತಿರ್ಬೋದು ಅಥವಾ ಏನೇ ಕೆಲಸ ಬೇಕಾದ್ರೂ ನಾನು ಇಲ್ಲೇ ಮಾಡ್ಬೋದು. ಸೊ ಅದರಿಂದ ಇಲ್ಲಿ ಒಂದು ಟೇಬಲ್ ಇಟ್ಕೊಂಡಿದ್ದೀನಿ. ಸೊ ಆ ಟೇಬಲ್ ಇದ್ಮೇಲೆ ಒಂದು ಚೇರ್ ಬೇಕೇ ಬೇಕು ಅಂತ ಚೇರ್ ಇಟ್ಕೊಂಡಿದ್ದೀನಿ. ಮತ್ತು ನಾನು ಯೂಸ್ ಮಾಡೋವಂಥ ಇರ್ಬೋದು, ಪೆನ್ ಇರ್ಬೋದು, ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಆಮೇಲೆ ಎಮರ್ಜೆನ್ಸಿ ಅನ್ಕರು ಬೇಕು ಅಂತ ಬ್ಯಾಂಡೇಜ್ ಕೂಡ ಇಲ್ಲೇ ಇಟ್ಕೊಂಡಿದ್ದೀನಿ. ಸೊ ಇದು ಟೇಬಲ್ ಆಯಿತು. ಟೇಬಲ್ ಪಕ್ಕದಲ್ಲೇ ನೀವು ನೋಡ್ಬೋದು ನಾನು ಏನು ಮಾಡಿದ್ದೀನಿ ಐಡಿಯಾ ಅಂದರೆ, ಲೈಕ್ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ, ಇದು ಅಂಬಿಕಾ ಅನ್ನೋದು ಬಂದ್ಬಿಟ್ಟು ನಿಮಗೆ ಜಪಾನಲ್ಲಿ ಇಂಡಿಯನ್ ಗ್ರೋಸರಿ ಸ್ಟೋರ್ ಇದು. ಸೊ ನಿಮ್ಗೆ ಏನೇ ಇಂಡಿಯನ್ ಗ್ರೋಸರೀಸ್ ಇರ್ಬೋದು, ಅಕ್ಕಿ ಅಥವಾ ಬೇಳೆ, ಸಕ್ಕರೆ ಏನೇ ಬೇಕಾದರೂ ನಿಮಗೆ ಇಂಡಿಯನ್ ರಿಲೇಟೆಡ್ ಗ್ರೋಸರೀಸ್ ಈ ಅಂಬಿಕಾ ಸಿಗುತ್ತೆ. ಸೊ ನಾನು ಅದಕ್ಕೆ ಯಾವಾಗಲೂ ಅಂಬಿಕಾದಲ್ಲಿ ಆರ್ಡರ್ ಮಾಡ್ತೀನಿ. ಸೊ ಅದರಲ್ಲಿ ಬರೋ ಬಾಕ್ಸನ್ನು ಏನು ಮಾಡಿದ್ದೀನಿ, ನಾನು ಈ ಥರ ಜೋಡಿಸ್ಕೊಂಡು ಹೋಗಿದ್ದೀನಿ. ಜೋಡಿಸ್ಕೊಂಡು ಹೋಗಿ ಆ ಬಾಕ್ಸ್ ಒಳಗಡೆ ನನಗೆ ಯಾವಾಗ ತುಂಬ ರೇರಾಗಿ ಯೂಸ್ ಮಾಡೋ ಐಟಮ್ಸ್ ಎಲ್ಲ ಪೂರ್ತಿ ಕೆಳಗಡೆ ಬಾಕ್ಸಲ್ಲಿ, ಯಾವಾಗ ಲೈಕ್ ಕವರ್ಸ್ ಎಲ್ಲ ಬೇಕಾಗಿರೋದೆಲ್ಲ ಮೇಲ್ಗಡೆ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದೇನಾಗಿರುತ್ತೆ ಅಂದರೆ ಆರ್ಗನೈಸ್ ಆಗಿರುತ್ತೆ, ತುಂಬ ಕ್ಲೀನಾಗಿರುತ್ತೆ ಅಂತ ಹೇಳಿ ಈ ಥರ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಿಂದ ಇನ್ನೊಂದು ಏನು ಅಡ್ವಾಂಟೇಜ್ ಏನು ಅಂದರೆ, ನೀವು ನೋಡ್ಬೋದು ಟೇಬಲ್ ಹೈಟ್ಗೆ ಬಂದಿದೆ ಆಲ್ಮೋಸ್ಟು. ಸೊ ಇದ್ರ ಮೇಲೂ ಕೂಡ ನೀವು ಲ್ಯಾಪ್ಟಾಪ್ ಇಟ್ಕೊಂಡು ಕೆಲಸನೂ ಮಾಡ್ಬೋದು, ವರ್ಕು ಮಾಡ್ಬೋದು. ಸೊ ಇನ್ನೊಬ್ರು ಯಾರು ಲೈಕ್ ಫ್ರೆಂಡ್ಸ್ ಬಂದಾಗ ಅವರು ಏನೋ ವರ್ಕ್ ಮಾಡೋಕ್ಕೆ ಬಂದಾಗ ಜೊತೇಲಿ ವರ್ಕ್ ಮಾಡ್ತೀವಿ ಅಂದರೆ ಒಬ್ರು ಅಲ್ಲಿ ಮಾಡ್ಬೋದು, ಒಬ್ರು ಇಲ್ಲಿ ಮಾಡ್ಬೋದು. ಸೊ ಅದು ಯೂಸ್ ಆಗುತ್ತೆ ಅಂತ ನಂಗೆ ಗೊತ್ತಾಯಿತು. ಸೊ ಅದರಿಂದ ಇದು ತುಂಬ ಯೂಸ್ ಆಗಿದೆ. ಅದ್ರ ಪಕ್ಕದಲ್ಲೇ ನೀವು ನೋಡ್ಬೋದು, ಇದು ಛತ್ರಿ ಎಲ್ಲ ಇದೆ. ಸೊ ಅದು ನಾರ್ಮಲ್ ಮಳೆ ಬಂದಾಗ ಯೂಸ್ ಮಾಡೋಕೆ ಒಂದು ಛತ್ರಿನೂ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ವ್ಯಾಕ್ಯೂಮ್ ಕ್ಲೀನರ್ದು ಡಬ್ಬ. ವ್ಯಾಕ್ಯೂಮ್ ಕ್ಲೀನರ್ ನೀವು ನೋಡಲಿಲ್ಲ ಅನ್ಕೊತೀನಿ. ವ್ಯಾಕ್ಯೂಮ್ ಕ್ಲೀನರ್ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಪರ್ಕೆನೂ ಇದೆ, ಪರ್ಕೆನೂ ನೋಡಿಲ್ಲ ಅನ್ಕೊತೀನಿ. ಪರ್ಕೆಯಲ್ಲಿ ನಮ್ಮ ಇಂಡಿಯಾದಲ್ಲಿ ಬರುತ್ತಲ್ಲ ಆ ಥರ ಪರ್ಕೆ ಬರಲ್ಲ, ಈ ಥರ ಪರ್ಕೆ ಇದೆ, ನೋಡ್ಬೋದು. ಒಂದು ನಿಮಿಷ, ಕ್ಲಾರಿಟಿ ಬರ್ತಿಲ್ಲ ಅನ್ಕೊಂತ. ಹಾಂ ನೋಡಿ, ಇವಾಗ ಪರ್ಕೆ ಈ ಥರದ್ದಿದೆ. ಸೊ ಇದರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ವ್ಯಾಕ್ಯೂಮ್ ಕ್ಲೀನರ್ ಕೂಡ ತರಿಸ್ಕೊಂಡೆ. ಸೊ ವ್ಯಾಕ್ಯೂಮ್ ಕ್ಲೀನರ್ ತರಿಸ್ಕೊಂಡೋದ್ರಿಂದ ತುಂಬ ಚೆನ್ನಾಗಿದೆ. ಬೇಗ ಕಸ ಬೇಗನೂ ಗುಡಿಸ್ಬೋದು, ಆಮೇಲೆ ಕ್ಲೀನಿಂಗು ತುಂಬ ಚೆನ್ನಾಗಾಗುತ್ತೆ ಕಂಪೇರ್ ಮಾಡಿದ್ರೆ ಪರ್ಕೆಗೆ. ಸೊ ಅದರಿಂದ ವ್ಯಾಕ್ಯೂಮ್ ಕ್ಲೀನರ್ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇದು ನೋಡ್ಬೋದು, ಕಂಟಿನ್ಯೂ ಮಾಡೋದಾದರೆ ಆ ಫ್ರಿಜ್ಜಿಗೆ ಏನು ಬಾಕ್ಸ್ ಬಂದಿತ್ತಲ್ಲ, ಆ ಫ್ರಿಜ್ ಬಾಕ್ಸ್ನ ಯೂಸ್ ಮಾಡಿ ಅದ್ರ ಮೇಲೆ ಬುಕ್ಸು ಏನಾದ್ರು ಐಟಮ್ ಇಟ್ಕೊಳ್ಳೋಕೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಫ್ರಿಜ್ ಬಾಕ್ಸ್ನ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿತ್ತು. ಸೊ ಇದು ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ ಇದುವರೆಗೂ. ನೀವು ನೋಡ್ಬೋದು ಸ್ವಲ್ಪ ಸ್ವಲ್ಪನೇ ಒಳಗೆ ಹೋಗ್ತಾ ಇದೆ. ಸೊ ಎಷ್ಟು ದಿನ ಬರುತ್ತೋ ಅಷ್ಟು ದಿನ ಯೂಸ್ ಮಾಡಿ ನೆಕ್ಸ್ಟು ಏನು ಮಾಡೋದು ಅಂತ ನೋಡೋಣ. ಸೊ ಅಲ್ಲಿ ಅದಕ್ಕೋಸ್ಕರ ಇವಾಗ ಸದ್ಯಕ್ಕೆ ಹೀಗೆ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೀವು ಮತ್ತೆ ಈಗ ಸ್ವಲ್ಪ ಬ್ಯಾಕ್ ಹೋದರೆ ಎಂಟ್ರಿ ಆಗಿದ ತಕ್ಷಣ ರೂಮ್ ಒಳಗಡೆ ಈ ಕಡೆ ಟೇಬಲ್ ಇದ್ನಲ್ಲ, ಇವಾಗ ನೋಡಿ ಲೆಫ್ಟ್ ಸೈಡ್ಗೆ ಹೋಗೋಣ. ಸೊ ಲೆಫ್ಟ್ ಸೈಡ್ಗೆ ಹೋದರೆ ಇಲ್ಲಿ ನೋಡ್ಬೋದು ನೀವು, ಲೆಫ್ಟ್ ಸೈಡಲ್ಲಿ ಏನಿದೆ ಅಪ್ಪ ಅಂದರೆ, ನಾನು ಆಗಲೇ ತೋರಿಸಿದ್ನಲ್ಲ, ಹೊರಗಡೆ ನೀವು ಬೆಲ್ ಮಾಡಿದ ತಕ್ಷಣ ಇಲ್ಲಿ ಕ್ಯಾಮ್ರಾದಲ್ಲಿ ಆನ್ ಆಗುತ್ತೆ ಕ್ಯಾಮ್ರಾ ಅಂತ. ಸೊ ಇಲ್ಲಿ ನೋಡಿ, ನಾನು ಇದನ್ನ ಪ್ರೆಸ್ ಮಾಡಿದ ತಕ್ಷಣ ನಿಮಗೆ ಹೊರಗಡೆ ಕ್ಯಾಮ್ರಾ ಆನ್ ಆಗುತ್ತೆ. ಇದು ಬೇಸಿಕಲಿ ಅವ್ರು ಬೆಲ್ ಮಾಡಿದ ತಕ್ಷಣ ಅಲ್ಲಿ ಕ್ಯಾಮ್ರಾ ಆನ್ ಆಗುತ್ತೆ. ಬಟ್ ನಾನು ನಿಮಗೆ ಕ್ಯಾಮ್ರಾ ಆನ್ ಆಗಿರೋದು ತೋರ್ಸೋಕ್ಕೋಸ್ಕರ ಇಲ್ಲಿ ಬೆಲ್ ಮಾಡಿ ಇದು ಆನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಈ ಕ್ಯಾಮ್ರಾದಲ್ಲಿ ನೀವು ನೋಡ್ಬೋದು ಯಾರು ಬಂದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ.
ಸೊ ಯಾರು ಬಂದಿದ್ದಾರೆ ಅಂತ ನೀವು ನೋಡಿ ಆ ಬೇಸಿಸ್ ಮೇಲೆ ಲೈಕ್ ಇಲ್ಲಿಂದ ಮಾತಾಡ್ಬೋದು. ನೀವು ಮಾತಾಡೋದು ಅವ್ರಿಗೂ ಕೇಳಿಸುತ್ತೆ, ಅವ್ರು ಮಾತಾಡೋದು ನಿಮಗೂ ಕೇಳಿಸುತ್ತೆ. ಸೊ ಕಮ್ಯುನಿಕೇಷನ್ ಕೂಡ ಆಗುತ್ತೆ. ಸೊ ಕನ್ಫರ್ಮೇಷನ್ ತೊಗೊಂಡು ಆಮೇಲೆ ಲೈಕ್ ಬಾಗಿಲು ಓಪನ್ ಮಾಡೋದು. ಇಲ್ಲ ಅವ್ರೇನಾದ್ರು ರೂಮ್ ನಂಬರ್ ಮಿಸ್ಟೇಕ್ ಮಾಡಿಕೊಂಡು ನಿಮ್ಮ ಬೆಲ್ ಪ್ರೆಸ್ ಮಾಡಿದರೆ ನೀವು ಅವ್ರಿಗೆ ಹೇಳ್ಬೋದು, ಬಿಲ್ಡಿಂಗ್ ಇದಲ್ಲ ಬೇರೆ ಬಿಲ್ಡಿಂಗು, ಅಥವಾ ರೂಮ್ ನಂಬರ್ ಇದಲ್ಲ ರಾಂಗ್ ರೂಮ್ ನಂಬರ್ ಅಂತ ಎಲ್ಲ ಕನ್ಫರ್ಮ್ ಮಾಡ್ಕೋಬೋದು. ಒಂದೊಂದು ಸಲ ಆ ಥರನೂ ಆಗುತ್ತೆ. ಪಕ್ಕದ ಮನೆಗೆ ಬಂದಿರೋ ಪಾರ್ಸಲು ಈ ಮನೆಗೆ ಬಂದು ಬೆಲ್ ಹೊಡೆದು ಹೇಳ್ತಾರೆ ನಿಮ್ಮದು ಪಾರ್ಸಲ್ ಬಂದಿದೆ ಅಂತ. ಸೊ ಅವಾಗ ನಿಮ್ಗೆ ಗೊತ್ತಿರುತ್ತಲ್ಲ ನೀವು ಆನ್ಲೈನ್ ಆರ್ಡ್ರ್ ಮಾಡಿಲ್ಲ ಅಂತ. ಸೊ ನೀವು ಅವ್ರಿಗೆ ಕನ್ಫರ್ಮ್ ಮಾಡ್ಕೋಬೋದು, ರೂಮ್ ನಂಬರ್ ಏನು, ಓ ಈ ರೂಮ್ ನಂಬರ್ ಆದರೆ ಪಕ್ಕದ್ದು ನಮ್ಮದಲ್ಲ ಅಂತ ಹೇಳಿ ಕೂಡ ಕನ್ಫರ್ಮ್ ಮಾಡ್ಕೋಬೋದು. ಸೊ ಅದಕ್ಕೆ ಅದು ತುಂಬ ಯೂಸ್ ಆಗುತ್ತೆ. ಆಮೇಲೆ ಇದು ಸೇಫ್ಟಿ ಕೂಡ ಇದೆ ಅಂತ ಹೇಳ್ಬೋದು ಇನ್ನೊಂದು. ಸೊ ನೆಕ್ಸ್ಟು ನೀವು ನೋಡೋದಾದರೆ ಅದ್ರ ಪಕ್ಕದಲ್ಲೇ ತುಂಬ ದೊಡ್ಡದಾಗಿರೋ ಕಬೋರ್ಡ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಬಿಲ್ ಈ ಮನೆ ಎಷ್ಟು ಹೈಟ್ ಇದೆಯಲ್ಲ ಆ ಮನೆ ಹೈಟ್ ಅಷ್ಟೇ ಕಬೋರ್ಡ್ ಇದೆ. ಆಮೇಲೆ ನೀವು ಅಗ್ಲಾನು ಎಷ್ಟಿದೆ ಅಂತ ಕೇಳೋದಾದ್ರೆ ನೋಡ್ಬೋದು, ಈ ವಾಲ್ ಎಷ್ಟು ದೊಡ್ಡದು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅಷ್ಟೆಲ್ಲ ಪೂರ್ತಿ ಒಳಗಡೆ ಕಬೋರ್ಡ್ ಇದೆ, ಅಷ್ಟು ಐಟಮ್ ಇಟ್ಕೊಳ್ಳೋಷ್ಟು. ಆಮೇಲೆ ಮೂರು ರೋ ಇದೆ, ಮೂರು ರ್ಯಾಕ್ ಥರ ಇದೆ. ಸೊ ಮೂರು ಇರೋದ್ರಿಂದ ನೀವು ಮೂರರಲ್ಲೂ ಏನು ಬಿಟ್ಕೋ ಅಷ್ಟು ಇಟ್ಕೋಬೋದು, ಮೂರು ರೋಸ್ ಇರೋದ್ರಿಂದ. ಆಮೇಲೆ ನೀವು ಅದ್ರ ಪಕ್ಕದಲ್ಲೇ ನೋಡ್ಬೋದು ಬಟ್ಟೆ ಹ್ಯಾಂಗ್ ಮಾಡೋಕ್ಕೆ ಜಾಗ ಕೂಡ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ ಸದ್ಯಕ್ಕೆ ಎರಡು ಸೂಟು ಮತ್ತು ಒಂದು ಬೆಲ್ಟ್ ಕೂಡ ಹ್ಯಾಂಗ್ ಮಾಡಿದ್ದೀನಿ. ಆಮೇಲೆ ಅದ್ರ ಮೇಲೆ ನೀವು ನೋಡ್ಬೋದು ಸ್ಮೋಕ್ ಡಿಟೆಕ್ಟರ್ ಇದೆ. ಸೊ ಮನೆಯಲ್ಲಿ ಯಾವ್ದಾದ್ರು ತುಂಬ ಹೊಗೆ ಬರ್ತಾಯಿದ್ರೆ ಏನಾಗುತ್ತೆ, ಈ ಸ್ಮೋಕ್ ಡಿಟೆಕ್ಟರ್ ಡಿಟೆಕ್ಟ್ ಮಾಡಿ ಸೌಂಡ್ ಮಾಡುತ್ತೆ. ಸೊ ಆವಾಗ ಸೌಂಡ್ ಮಾಡಿದಾಗ ನೀವು ಕನ್ಫರ್ಮ್ ಮಾಡ್ಕೋದು, ಏನಾದ್ರು ಸುಟ್ಟೋಗಿದೆಯಾ, ಏನಾದ್ರು ಸುಟ್ಟೋಗಿರೋ ಹೊಗೆ ಯಾಕೆ ಬರ್ತಾಯಿದೆ ಅಂತ ನೀವು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಸ್ಮೋಕ್ ಡಿಟೆಕ್ಟರ್ ಕೂಡ ಇದೆ. ನೆಕ್ಸ್ಟು ನೋಡ್ಬೋದು ಅದ್ರ ಪಕ್ಕದಲ್ಲೇ ಎ ಸಿ ಕೂಡ ಕೊಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಮನೆಯಲ್ಲೇ ಲೈಕ್ ಮನೆ ಕಡೆಯಿಂದನೇ ಕೊಟ್ಟಿರ್ತಾರೆ, ಈ ಬಿಲ್ಡಿಂಗ್ ಏನಿರುತ್ತಲ್ಲ ಅವ್ರ ಕಡೆಯಿಂದನೇ ಈ ಎ ಸಿ ಕೂಡ ಕೊಟ್ಟಿರ್ತಾರೆ. ನೆಕ್ಸ್ಟು ಇದೆಲ್ಲ ತೋರಿಸ್ದೆ ನಾನು ಮಲ್ಕೊಳ್ಳೋಕ್ಕೆ ಕೂತ್ಕೊಳ್ಳೋಕೆ ಏನು ಮಾಡ್ತೇನೆ ಅಂತ ನೀವು ಕೇಳೋದಾದ್ರೆ ಇಲ್ಲಿ ನೋಡ್ಬೋದು ನನ್ನ ಹತ್ರ ಸೋಫಾ ಕಮ್ ಬೆಡ್ ಮ್ಯಾಟ್ರೆಸ್ ಇದೆ. ಸೊ ಇದು ನೀವು ಕೂತ್ಕೋಬೇಕಾದ್ರೆ ಸೋಫಾ ಥರ ಮಾಡ್ಕೊಂಡು ಈ ಥರ ಸೋಫಾ ಮೇಲೂ ಕೂತ್ಕೋಬೋದು. ಆಮೇಲೆ ನಿಮಗೆ ಇದನ್ನೇ ಬೆಡ್ ಮಾಡ್ಕೋಬೇಕಂದ್ರೆ ಇದೇನಿದೆಯಲ್ಲ ಸಿಂಗಲ್ ಲೇಯರ್ದು, ಇದನ್ನ ಇದು ಮಾಡಿದ್ರೆ ಬೆಡ್ ಥರ ಆಗುತ್ತೆ. ಸೊ ಇದನ್ನ ಬೆಡ್ ಥರ ಮಾಡ್ಕೊಂಡು ಕೂಡ ಮಲ್ಕೋಬೋದು, ಅದಾಯಿತು. ಆಮೇಲೆ ಈ ಪಕ್ಕದಲ್ಲಿ ಏನಿದು ಎರಡು ಬಾಕ್ಸ್ ಈ ಥರ ಇದೆಯಲ್ಲ ಅಂತ ಕೇಳಿದ್ರೆ ನೀವು, ನನಗೆ ಇಂಡಿಯಾದಿಂದ ನಮ್ಮ ಅಪ್ಪ ಅಮ್ಮ ಕಳಿಸಿರೋವಂಥ ಗ್ರೋಸರೀಸ್ ಇದು. ಸೊ ನಮ್ಮ ಮನೆಯಿಂದ ಬಂದಿರೋಂಥ ಗ್ರೋಸರೀಸು. ಸೊ ನಾನು ಈಗ ಇಂಡಿಯಾ ಸೊ ನಾನು ಇಂಡಿಯಾಯಿಂದ ಜಪಾನಿಗೆ ಬಂದು almost one year three months ಆಗ್ತಾ ಬಂತಲ್ಲ, ಒಂದು ವರ್ಷ ಮೂರು ತಿಂಗಳು ಆಗ್ತಾ ಬಂತು, ಮೂರು ನಾಲ್ಕು ತಿಂಗಳು ಆಗ್ತಾ ಬಂತು. ಸೊ ಆವಾಗ ನಮ್ಮ ಅಪ್ಪ ಅಮ್ಮ ನನಗೋಸ್ಕರ ಕಳಿಸಿರೋವಂಥ ಇಂಡಿಯನ್ ಗ್ರೋಸರೀಸು ಆಲ್ರೆಡಿ ಎರಡು ಸಲ ಕಳಿಸಿದ್ದಾರೆ, ಎರಡೆರಡು ಬಾಕ್ಸು. ನಾನು ಒಂದೊಂದೇ ಕಳಿಸಿ ಅಂತ ಹೇಳಿದರು. ಸೊ ಎರಡು ಬಾಕ್ಸ್ ಕಬೋರ್ಡ್ ಒಳಗಿದೆ. ಆಮೇಲೆ ಎರಡನೇ ಸಲ ಕಳಿಸಿರೋ ಎರಡು ಬಾಕ್ಸ್ ಈಗ ರೀಸೆಂಟಾಗಿ ಕಳಿಸಿರೋದು ಹೊರಗಡೆನೇ ಇದೆ. ಸೊ ಅದಾಯಿತು. ಅದ್ರ ಮೇಲೆ ಏನಕ್ಕೆ ಟವಲ್ ಹಾಕಿದ್ದೀನಿ ಅಂದರೆ, ಟವಲ್ ಥರ ಬಟ್ಟೆ ಹಾಕಿದ್ದೀನಿ ಅಂದರೆ ಅದ್ರ ಮೇಲೆ ನಂದು ಅಡ್ರೆಸ್ ಇದೆ. ಸೊ ಅದು ಕಾನ್ಫಿಡೆನ್ಷಿಯಲ್ ಇಟ್ಟಿಗೋಸ್ಕರ ಅದನ್ನ ಬಟ್ಟೆ ಹಾಕಿದ್ದೀನಿ. So next house tour continue ಮಾಡೋದಾದರೆ ನೀವು ನೋಡ್ಬೋದು. ನೆಕ್ಸ್ಟು ಈ ಸೋಫಾ ಏನು ತೋರಿಸಿದ್ನಲ್ಲ, ಈ ಸೋಫಾ ಕಮ್ ಬೆಡ್ ಏನು ತೋರಿಸಿದ್ನಲ್ಲ, ಅದ್ರ ಪಕ್ಕದಲ್ಲೇ ಇಲ್ಲಿ ಬಾಲ್ಕನಿ ಥರ ಒಂದು ಜಾಗ ಇದೆ. ಸೊ ಇಲ್ಲಿ ನಾನು ಕರ್ಟನ್ಸ್ ಹಾಕಿದ್ದೀನಿ. ಸೊ ಈ ಕರ್ಟನ್ಸ್ ನೀವು ತೆಗೆದ್ರೆ ನೋಡ್ಬೋದು ಗ್ಲಾಸ್ ಇದೆ. ಗ್ಲಾಸ್ ಓಪನ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ಈ ಥರ ಓಪನ್ ಮಾಡೋದು, ಗ್ಲಾಸ್ ಓಪನ್ ಮಾಡಿದ ತಕ್ಷಣ ಒಂಥರ ಸೊಳ್ಳೆ ಪರ್ದ ಥರ ಇದೆ, ಜಾಲರಿ ಥರ. ಸೊ ಇದೇನಕ್ಕಪ್ಪ ಅಂದರೆ ನೀವು ಗಾಳಿ ಬೇಕಂದರೆ ಯಾವುದು ಸೊಳ್ಳೆ ಏನು ಬರಬಾರ್ದು ಅಂದರೆ ಇದನ್ನ ಕೂಡ ಹಾಕ್ಕೊಂಡು ಇಟ್ಕೋಬೋದು. ಸೊ ಗಾಳಿ ಚೆನ್ನಾಗಿ ಬರುತ್ತೆ ನಿಮಗೆ. ಆ ಥರ ಹೊರಗಡೆ ನೀವು ನೋಡ್ಬೋದು, ಇದು ಬಾಲ್ಕನಿ ಏರಿಯಾ ಇದೆ ಚಿಕ್ಕದಾಗಿ. ಸೊ ಇಲ್ಲೇನಪ್ಪ ಅಂದರೆ ಇದು ಬಟ್ಟೆ ಹಾಕೋಕ್ಕೆ ಜಾಗ ಇದೆ ಈ ಥರ. ಸೊ ಇಲ್ಲಿ ನಾನು ಮೂರು ಹಗ್ಗ ಕಟ್ಕೊಂಡಿದ್ದೀನಿ. ಫಸ್ಟು ನಾನು ಇಲ್ಲಿ ಬರೀ ಒಂದು ಸಿಂಗಲ್ ರಾಡ್ ಯೂಸ್ ಮಾಡ್ತಾಯಿದ್ದೆ, ಬಟ್ ಅದು ಬಟ್ಟೆ ಹಾಕೋಕ್ಕೆ ಜಾಗ ಸಾಲ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಿದೆ ಅಂದರೆ ಮೂರು ಹಗ್ಗ ತಂದು ಕಟ್ಕೊಂಡೆ. ಸೊ ಇದು ಇದು ಹಾಕಿರೋದ್ರಿಂದ ನಾನು ಇವಾಗ ಎಷ್ಟು ಬಟ್ಟೆ ಬೇಕೋ ಅಷ್ಟು ಹಾಕ್ಬೋದು. ಸೊ ಅದರಿಂದ ಇದು ತುಂಬ ಉಪಯೋಗ ಆಗುತ್ತೆ. ಸೊ ನೀವು ಮೇ ಬಿ ರಾಡ್ ನೋಡಿದ್ರಿ ಅಂದ್ಕೊತೀನಿ, ಇಲ್ಲಿತ್ತು. ಸೊ ಇದು ರಾಡ್ ನಾನು ಫಸ್ಟ್ ಯೂಸ್ ಮಾಡ್ತಾ ಇದ್ದಿದ್ದು ಬಟ್ಟೆ ಹಾಕೋಕ್ಕೆ. ಸೊ ಇವಾಗ ಈ ಹಗ್ಗ ಕಟ್ ಮಾಡಿ ಕಟ್ಕೊಂಡು ಈ ಹಗ್ಗದ ಮೇಲೆ ಬಟ್ಟೆ ಹಾಕೋ ಥರ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದು ಬಟ್ಟೆ ಹಾಕೋದಾಯಿತು. ಸೊ ಇದು ನಾರ್ಮಲ್ ಚಿಕ್ಕದಾಗಿ ಒಂದು ಜಾಗ ಕೊಟ್ಟಿದ್ದಾರೆ. ಸೊ ಇಲ್ಲಿ ಎಲ್ಲ ಎ ಸಿ ರಿಲೇಟೆಡ್ ಏನೇನು ಬೇಕೋ ಅದೆಲ್ಲ ಇಲ್ಲಿದೆ ಮೋಟರ್. ಆಮೇಲೆ ಇಲ್ಲಿ ನಾರ್ಮಲಾಗಿ ಚಿಕ್ಕದಾಗಿ ವಾಕಿಂಗ್ ಥರ ಜಾಗ ಇದೆ. ಇಲ್ಲಿ ನೀವು ಬೇಕಾದ್ರೆ ವಾಕಿಂಗ್ ಥರ ವಾಕಿಂಗ್ ಮಾಡ್ಬೋದು, ಇಲ್ಲ ಚೇರ್ ಹಾಕ್ಕೊಂಡು ಇಲ್ಲೂ ಕೂತ್ಕೋಬೋದು, ಏನೂ ತೊಂದರೆ ಇಲ್ಲ. ಇದು ನಿಮ್ಮ ಜಾಗ ಥರನೇ ಬರುತ್ತೆ, ಲೈಕ್ ಈ ಮನೆ ಹೌಸ್ಗೆ ಏನು ಜಾಗ ಇರುತ್ತಲ್ಲ ಅದು. ಆಮೇಲೆ ಇಲ್ಲಿ ನೋಡ್ಬೋದು ನೀವು ಈ ಬಾಲ್ಕನಿಯಿಂದನೂ ತುಂಬ ಚೆನ್ನಾಗಿ ಒಳ್ಳೆ ವ್ಯೂ ಇದೆ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಮನೆ ಒಳಗಡೆ ಲೈಕ್ ಇಲ್ಲಿ ಚೇರ್ ಎಲ್ಲ ಹಾಕೊಂಡು ಕೂತ್ಕೊಂಡು ಕೆಲಸ ಮಾಡಿದ್ರೆ ಇಲ್ಲಿಂದ ಒಳ್ಳೆ ವ್ಯೂ ಕೂಡ ಕಾಣಿಸುತ್ತೆ. ಸೊ ಇದು ತುಂಬ ಚೆನ್ನಾಗಿದೆ. ಇಲ್ಲಾಂದರೆ ಇದು ಇದು ನೋಡ್ಬೋದು ಬಾಲ್ಕನಿ ಡೋರು ಕೂಡ ತುಂಬ ದೊಡ್ಡದಾಗಿರೋದ್ರಿಂದ ನೀವು ಈ ಬಾಲ್ಕನಿ ಡೋರ್ ತೆಗೆದುಬಿಟ್ಬಿಟ್ರೆ ಸಾಕು, ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಬೆಳಕು ಗಾಳಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ರಾತ್ರಿ ಟೈಮಲ್ಲಿ ರಾತ್ರಿ ಟೈಮಲ್ಲಿ ಏನು ಮಾಡ್ತೀನಿ ನಾನು ಅಂದರೆ, ನೀವು ಇಲ್ಲಿ ನೀವು ನೋಡ್ಬೋದು ಇಲ್ಲಿ ಶಟರು ಕೂಡ ಇದೆ. ಸೊ ನನಗೆ ಯಾವಾಗ ಲೈಕ್ ಬೆಳಕು ಅಥವಾ ಗಾಳಿ ಏನು ಬೇಡ, ರಾತ್ರಿ ಟೈಮಲ್ಲಿ ಏನು ಮಾಡ್ಬೋದು ಅಂದರೆ ಈ ಶಟರ್ ಹಾಕೊಂಡು ಕೂಡ ಮಲ್ಕೊಂಡ್ಬಿಡ್ಬೋದು. ಸೊ ಅದರಿಂದ ಏನು ತೊಂದರೆ ಇಲ್ಲ. ಸೊ ಆಮೇಲೆ ನೀವು ಅಲ್ಲಿ ನೋಡ್ತಾ ಇರ್ಬೋದು ಒಂಥರ ಶೆಡ್ ಥರ ಇದೆ ಅಲ್ಲ ಮೇಲ್ಗಡೆ, ಅದೇನಪ್ಪ ಅಂದರೆ ಅದು ನಾವು ಮನೆಯಲ್ಲಿರೋ ಕಸ ತೊಗೊಂಡೋಗಿ ಇಡೋವಂಥ ಜಾಗ. ನಾವು ಕಸ ತೊಗೊಂಡೋಗಿ ಅಲ್ಲಿಟ್ಟರೆ ಬೆಳಗ್ಗೆ ಬಂದು ಕಸ ಕಲೆಕ್ಟ್ ಮಾಡೋರು ಏನಿರ್ತಾರಲ್ಲ ಅವ್ರು ಅಲ್ಲಿಂದ ತೊಗೊಂಡು ಹೋಗ್ತಾರೆ. ಸೊ ಇಲ್ಲಿ ನಾವೇನು ಬೆಳಗ್ಗೆ ಗಾಡಿ ಬರುತ್ತೆ, ಗಾಡಿ ಬಂದಮೇಲೆ ಅವರು ವಿಜಿಲ್ ಹೊಡಿತಾರೆ ಅಥವಾ ಶೀಟು ಹೊಡಿತಾರೆ, ಅವಾಗ ತೊಗೊಂಡೋಗಿ ಹಾಕ್ಬೇಕಂತಿರಲ್ಲ. ನೀವು ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಒಳಗೆ ತೊಗೊಂಡೋಗಿ ಅಲ್ಲಿ ಇಟ್ಟರೆ ಸಾಕು. ಲೈಕ್ ಇಲ್ಲೂ ದಿನ ಇದೆ, ಹಸಿ ಕಸ ಯಾವ ದಿನ ಒಣ ಕಸ ಯಾವ ದಿನ ಅಂತ. ಸೊ ಅದನ್ನೆಲ್ಲ ತೊಗೊಂಡೋಗಿ ನೀವು ಅಲ್ಲಿ ಇಟ್ಟರೆ ಆ ದಿನ ಎಂಟೂವರೆ ಒಂಬತ್ತು ಗಂಟೆ ಒಳಗೆ ಇಟ್ಟರೆ ಸಾಕು, ಅವ್ರು ನಾರ್ಮಲ್ ಅವ್ರ ಡ್ಯೂಟಿ ಯಾವಾಗ ಇರುತ್ತಲ್ಲ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಸೊ ಅಲ್ಲೂ ಕೂಡ ಆ ಜಾಗ ಹೇಗಿದೆ ಅಂತ ಬೇಕಾದ್ರೆ ನಾನು ನಿಮಗೆ ಒಂದು ಸಲ ಯಾವ್ದಾದ್ರು ವೀಡಿಯೋದಲ್ಲಿ ಕೂಡ ತೋರಿಸ್ತೀನಿ.
ಸೊ ಇದಾಗಿತ್ತು ನನ್ನ ಮನೆಯ ಹೌಸ್ ಟೂರ್ನ ವೀಡಿಯೋ. ಈ ಮನೆಯ ರೆಂಟ್ ಎಷ್ಟಿರ್ಬೋದು ಅಂತ ಗೆಸ್ ಮಾಡಿ, ರೆಂಟ್ನು ಕೂಡ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮತ್ತು ನೀವೇನಾದರೂ ಚಾನಲ್ಗೆ ಹೊಸಬರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಸಿಗೋ ತನಕ ಎಲ್ಲರೂ ಚೆನ್ನಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, tata, bye bye, see you.